ನಮಸ್ಕಾರ ನಮಸ್ಕಾರ ಸಬ್ಸ್ಕ್ರೈಬ್ ಆಗಿ.
ತುಂಬಾ ಟೇಸ್ಟ್ ಚೆನ್ನಾಗಿ ಬಂದಿತ್ತು.
ಸೊ ಕಾಮನ್ ಆಗಿ ಚಿಕನ್ ಸಾಂಬಾರ್ ಮಾಡ್ತಾನೆ ಇರ್ತೀವಿ. ಸೊ ಇವತ್ತು ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿ ಅಂತ ಅಂದ್ಬಿಟ್ಟು ಮಶ್ರೂಮಲ್ಲೇ ಚಿಕನ್ ಸಾಂಬಾರ್ ಥರ ಮಾಡೋಣ ಅಂತ ಅಂದ್ಕೊಂಡು ನಾನು ಮಾಡ್ತಾ ಇದ್ದೀನಿ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿ ಬರುತ್ತೆ. ಆ್ಯಂಡ್ ನಮ್ಮ ಮನೇಲಿ ಇದನ್ನು ರೆಗ್ಯುಲರ್ ಆಗಿ ನಾನ್ ವೆಜ್ ಯಾವತ್ತೂ ಮಾಡಲ್ಲ. ಸೊ ಅವತ್ತು ಇದನ್ನು ಮಾಡ್ತೀವಿ. ಸ್ವಲ್ಪ ಚೇಂಜಸ್ ಮಾಡಿ ನಾನಿವತ್ತು ಮಶ್ರೂಮ್ನ ಯೂಸ್ ಮಾಡಿಕೊಂಡು mushroom sambar ಮಾಡ್ತಾ ಇದ್ದೀನಿ. ಅದು ಕೂಡ ಚಿಕನ್ ಟೇಸ್ಟ್ ಕೊಡುವಂತಹ ಸಾಂಬಾರ್ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ನೀವು ಒಂದ್ಸಲ ಟ್ರೈ ಮಾಡಿ. ಆ್ಯಂಡ್ ಸಾಂಬಾರ್ ಮಾಡೋದಕ್ಕೆ ಏನೇನೆಲ್ಲ ಬೇಕು ಅಂತ ಮೊದಲಿಗೆ ನೋಡೋಣ. ಆ್ಯಂಡ್ ಚಿಕನ್ ಸಾಂಬಾರ್ ಮಾಡೋದಕ್ಕೆ ಏನೇನು ಬೇಕು ಅಂತ ಅಂದರೆ,
ನಾನಿಲ್ಲಿ 2 ಈರುಳ್ಳಿನ ತೊಗೊಂಡಿದ್ದೀನಿ, ಹಾಗೆಯೇ ಅರ್ಧ ಇಂಚಷ್ಟು ಶುಂಠಿ, 2 ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದು 5ರಿಂದ 6 ಹಸಿಮೆಣಸಿನ್ಕಾಯಿ, ಹಾಗೆ 1 ಸ್ಪೂನಷ್ಟು ಕಡಲೆ ತೊಗೊಂಡಿದ್ದೀನಿ. ಇದು ಆಪ್ಷನಲ್, ಬೇಕು ಅಂತಂದರೆ ಹಾಕೋಬೋದು, ಇಲ್ಲ ಅಂತಂದರೆ ಇನ್ನು ಬೇಡ. ಅದಾದಮೇಲೆ ಇಲ್ಲಿ 3 ಚಿಕ್ಕ ಟೊಮೆಟೊ ತೊಗೊಂಡಿದ್ದೀನಿ. ಇಲ್ಲಿ ನಾನು ಅರ್ಧ ಹೋಳಷ್ಟು ತೆಂಗಿನಕಾಯಿ ತೊಗೊಂಡಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು 1 ಇಡೀ ತೊಗೊಂಡಿದ್ರೆ ಅರ್ಧ ಇಡಿಯಷ್ಟು ಪುದೀನ ಸೊಪ್ಪು ತೊಗೋಬೇಕಾಗತ್ತೆ. ಆ್ಯಂಡ್ ಹಾಗೆಯೇ ಜೊತೆಗೆ ಮಶ್ರೂಮ್ ತೊಗೊಂಡಿದ್ದೀನಿ. ಮಶ್ರೂಮ್ನ ಚೆನ್ನಾಗಿ ವಾಶ್ ಮಾಡಿ ಸ್ವಲ್ಪ ಸಾಲ್ಟ್ ವಾಟರಲ್ಲಿ ನೆನೆ ಹಾಕಿದ್ದೀನಿ. ಸೊ ಇದಿಷ್ಟು ಮಶ್ರೂಮ್ ಸಾಂಬಾರ್ಗೆ ಬೇಕಾಗಿರೋದು.
ಸೊ ಇದಿಷ್ಟು ಮಶ್ರೂಮ್ ಸಾಂಬಾರ್ಗೆ ಬೇಕಾಗಿರೋದು. ಜೊತೆಗೆ ಧನಿಯಾ ಪುಡಿ ಮತ್ತು ಅಚ್ಕಾರದ ಪುಡಿ ಎರಡನ್ನೂ ಯೂಸ್ ಮಾಡ್ಕೊಳ್ತೀನಿ. ಅಚ್ಕಾರದ ಪುಡಿ ಬೇಡ ಅಂತ ಅಂದರೆ ನೀವು ನಾರ್ಮಲ್ ಆಗಿ ಮನೇಲಿ ಸಾಂಬಾರ್ ಪುಡಿ ಏನು ಮಾಡ್ತಾರೆ ಅದನ್ನು ಯೂಸ್ ಮಾಡ್ಕೋಬೋದು. ಸೊ ಹಾಗಿದ್ರೆ ಸ್ಟಾರ್ಟ್ ಮಾಡೋಣ ಅಲ್ಲ.
ಮೊದಲಿಗೆ ಒಂದು ಕುಕ್ಕರ್ಗೆ 1 ಸ್ಪೂನಷ್ಟು ಎಣ್ಣೆ ಹಾಕೊಳ್ತೀನಿ. 1 ಸ್ಪೂನ್ ಎಣ್ಣೆ ಸಾಕು. ಏನಕ್ಕಂತಂದರೆ ನಾನಿಲ್ಲಿ ಮಸಾಲೆನೆಲ್ಲ ಮೊದಲು ಹುರ್ಕೊಳ್ತೀನಿ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಒಂದು ಚಕ್ಕೆ ಹಾಕ್ಕೊಳ್ತೀನಿ. ಹಾಗೆ ಒಂದು 5ರಿಂದ 6 ಲವಂಗ ಹಾಕ್ಕೊಂಡು ಒಂದು 2 ಏಲಕ್ಕಿ ಹಾಕ್ಕೊಳ್ತೀನಿ. ಹಾಗೆಯೇ 1 ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಹಾಗೆ 1 ಸ್ಪೂನಷ್ಟು ಸೋಂಪ ಕೂಡ ಆ್ಯಡ್ ಮಾಡ್ಕೊಳ್ತೀನಿ. ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಒಂದು 5ರಿಂದ 6 ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೆ, ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಜೊತೆಗೆ 2 ಬೆಳ್ಳುಳ್ಳಿ, ಅರ್ಧ ಇಂಚಷ್ಟು ಶುಂಠಿ ಹಾಕ್ಕೊಳ್ತೀನಿ. ಇಲ್ಲಿ ನಾನು 2 ದೊಡ್ಡ ಈರುಳ್ಳಿ ತೊಗೊಂಡಿದ್ದೆ. ಇಲ್ಲಿ ಸ್ವಲ್ಪ ಈರುಳ್ಳಿ ಜಾಸ್ತಿ ಇದ್ದರೆ ಚೆನ್ನಾಗಿ ಬರುತ್ತೆ, ಅದಕ್ಕೋಸ್ಕರ ನಾನು 2 ಈರುಳ್ಳಿನ ತೊಗೊಂಡಿದ್ದೆ. ಅಂತಂದರೆ ಒಂದು ದೊಡ್ಡ ಸೈಜಷ್ಟು, ಇನ್ನೊಂದು ಮೀಡಿಯಮ್ ಸೈಜಷ್ಟು ಈರುಳ್ಳಿ ತೊಗೊಂಡಿದ್ದೆ. ಈಗ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಈರುಳ್ಳಿ ಮತ್ತು ಮಸಾಲ ಎಲ್ಲ ಎಷ್ಟು ಚೆನ್ನಾಗಿ ಫ್ರೈ ಆಗುತ್ತೋ ಅಷ್ಟೇ ಚೆನ್ನಾಗಿ ಸಾಂಬಾರು ಬರುತ್ತೆ.
ಟೊಮೆಟೊ ಹಾಕೊಳ್ತೀನಿ. ಟೊಮೆಟೊನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಟೊಮೆಟೊ ಸ್ವಲ್ಪ ಮೆತ್ತ ಆಗೋ ತನಕನೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಸೊ ಇಲ್ಲೇನು ಸಪ್ರೇಟಾಗಿ ಮತ್ತೆ ಮಸಾಲೆ ಮಾಡ್ಕೋಬೇಕು, ರುಬ್ಕೋಬೇಕು ಅಂತ ಏನಿಲ್ಲ. ಒಂದೇ ಸಲ ಏನೇನೆಲ್ಲ ಹಾಕಿ ನಾವು ಫ್ರೈ ಮಾಡ್ಕೊಳ್ತೀವಿ. ಸೊ ಅದನ್ನೆಲ್ಲಾನು ಕೂಡ ಒಂದ್ಸಲ ಗ್ರೈಂಡರ್ಗೆ ಹಾಕಿ ಫೈನ್ ಪೇಸ್ಟ್ ಮಾಡಿಕೊಂಡು ಅಷ್ಟು ತೆಂಗಿನಕಾಯಿ ಏನು ತೊಗೊಂಡಿದ್ದೆ ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ತೀನಿ.
ಜೊತೆಗೆ ಇಲ್ಲಿ ನಾನು ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಕಡಲೆ 1 ಸ್ಪೂನಷ್ಟು ಏನು ತೊಗೊಂಡಿದ್ವಿ ಅದನ್ನು ಕೂಡ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ.
ಆ್ಯಂಡ್ ಈಗ ಏನು ಹುರ್ಕೊಂಡು ಇಟ್ಕೊಂಡಿದ್ವಿ ಅದಕ್ಕೆ ಇಲ್ಲಿ 2 ಸ್ಪೂನಷ್ಟು ಧನಿಯಾ ಪೌಡರ್ ಹಾಕ್ಕೊಳ್ತೀನಿ. 2ರಿಂದ 2.5 ಸ್ಪೂನಷ್ಟು ಧನಿಯಾ ಪೌಡರ್ನ ನೀವು ಯೂಸ್ ಮಾಡ್ಕೋಬೋದು. ಆ್ಯಂಡ್ ಹಾಗೆಯೇ ನಾನಿಲ್ಲಿ ಸಾಂಬಾರ್ ಪೌಡರ್ನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಅಂತಂದರೆ ಅಡುಗೆಗೆ ನೀವು ಮನೇಲಿ ಏನೋ ಸಾಂಬಾರ್ ಪೌಡರ್ ಮಾಡಿರ್ತಾರೆ, ಸೊ ಅದನ್ನೇ ಯೂಸ್ ಮಾಡಿಕೊಂಡ್ರು ಆಗುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ. ಸೊ 2 ಸ್ಪೂನಿಂದ 2.5 ಸ್ಪೂನಷ್ಟು ಇದನ್ನು ಕೂಡ ಹಾಕೊಳ್ತೀನಿ. ಅಂತಂದರೆ ಖಾರ ಇನ್ನೊಂದು ಸ್ವಲ್ಪ ಬೇಕು ಅಂತಂದರೆ ಹಾಕೋಬೋದು. ಇಲ್ಲಿ ನಾನು ಹಸಿಮೆಣಸಿನ್ಕಾಯಿ ಕೂಡ ಆ್ಯಡ್ ಮಾಡಿದ್ದೀನಲ್ಲ, ಸೊ ಖಾರ ನೋಡಿ ಹಾಕೊಳ್ಳಿ. ನಾನೀಗ 4ರಿಂದ 5 ಸ್ಪೂನಷ್ಟು ಎಣ್ಣೆ, ಒಂದು ಸಣ್ಣ ಈರುಳ್ಳಿ ತೊಗೊಂಡಿದ್ದೆ, ಸೊ ಅದನ್ನು ಹಾಕೊಳ್ತಾ ಇದ್ದೀನಿ.
ಈಗ mushroom ಹಾಕ್ಕೊಳ್ತಾ ಇದ್ದೀನಿ. mushroom ಹಾಕ್ಕೊಂಡಾದ್ಮೇಲೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. mushroom ಏನಿದೆ ಅದು ಎಣ್ಣೆಲೇ ಚೆನ್ನಾಗಿ ಫ್ರೈ ಆದಷ್ಟು ಆ ಹಸಿ ಸ್ಮೆಲ್ ಏನಿರುತ್ತೆ ಅದು ಬರೋದಿಲ್ಲ. ಆ್ಯಂಡ್ ಟೇಸ್ಟ್ ಕೂಡ ಸಾಂಬಾರ್ದು ತುಂಬಾ ಚೆನ್ನಾಗಿ ಬರುತ್ತೆ. ಈಗ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಕಲ್ಲುಪ್ಪನ್ನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಎಣ್ಣೆಲ್ಲೇ ಮಿಕ್ಸ್ ಆಗಬೇಕು.
ನಾರ್ಮಲ್ ಚಿಕನ್ ಸಾಂಬಾರೆಲ್ಲ ಏನು ಮಾಡ್ತೀವಿ ಅದಕ್ಕಿಂತ ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು. ಬಟ್ ನಾನಿಲ್ಲಿ mushroom ಬದಲು ಅವತ್ತು ನಾನು ಚಿಕನ್ ಹಾಕಿದ್ದೆ.
ಈಗ mushroom ಎಲ್ಲ ಮುಕ್ಕಾಲು ಭಾಗ ಬೆಂದಮೇಲೆ ನಾನೀಗ ಮಸಾಲೆನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ.
ಒಂದು 2 ನಿಮಿಷ ಆದಮೇಲೆ ನೀರನ್ನ ಆ್ಯಡ್ ಮಾಡ್ಕೊಳ್ಳಿ. ಇಲ್ಲ ತಿಕ್ಕಾಗಿ ನನಗೆ ಗ್ರೇವಿ ಥರ ಬೇಕು ಅಂತಂದರೆ ಇದನ್ನೇ ನೀವು ಒಂದೆರಡು ವಿಷಲ್ ಕೂಗಿಸ್ಕೊಂಡ್ರೆ ಗ್ರೇವಿ ಥರ ಆಗುತ್ತೆ.
ಈಗ ನಾನಿಲ್ಲಿ ಸಾಂಬಾರು ಮಾಡ್ತಿರೋದ್ರಿಂದ ನೀರನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಬಿಸಿ ನೀರನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಏನಾಗೋಯ್ತು ಗೊತ್ತಾ, ನಾನು ತೊಗೊಂಡಿದ್ದು ಕುಕ್ಕರು ಸ್ವಲ್ಪ ಚಿಕ್ಕದಾಗೋಯ್ತು ನೀರು ಹಾಕಿದ್ಮೇಲೆ. ಅದಕ್ಕೆ ಅಂತಂದ್ಬಿಟ್ಟು ಬೇರೆ ಕುಕ್ಕರ್ಗೆ ನಾನು ಟ್ರಾನ್ಸ್ಫರ್ ಮಾಡಿಕೊಟ್ರು ಅಮ್ಮ.
ಸಾಂಬಾರ್ ಚೆನ್ನಾಗಿ ಕುದೀತಾ ಇದೆ. ಸೊ ನಾನು ಆ್ಯಂಡ್ ಲಿಡ್ ಕ್ಲೋಸ್ ಮಾಡಿ 2 ವಿಷಲ್ ಆಗಲಿ. ಹೋಗ್ತಾ ಇಲ್ಲ ಅಂತೂ ಕೊತ್ತಂಬರಿ ಸೊಪ್ಪು ಹಾಕಿ ಆ್ಯಂಡ್ ಹಾಗೆಯೇ ಅರ್ಧ ನಿಂಬೆಹಣ್ಣು ತೊಗೊಂಡಿದ್ದೀನಿ, ಅದನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಇದು ಆಪ್ಷನಲ್, ಬೇಕು ಅಂತಂದರೆ ಹಾಕೋಬೋದು, ಇಲ್ಲ ಅಂತಂದರೆ ಏನು ಬೇಡ. ಅರ್ಧ.
ಈಗ mushroom sambar ರೆಡಿ ಆಗಿದೆ. ಸ್ಮೆಲ್ ಅಂತೂ ಚಿಕನ್ ಸಾಂಬಾರು ಬರುತ್ತಲ್ಲ ಅದೇ ಥರ ಆಯಿತು. ಸೊ ನನ್ನ ಹಸ್ಬೆಂಡ್ಗೆ ಮತ್ತು ಅಪ್ಪಾಜಿಗೆ ಇಬ್ರಿಗೂ ಊಟ ಕೊಡ್ತಾಯಿದ್ವಿ. ಸೊ ಬಿಸಿ ಬಿಸಿ ಮುದ್ದೆ ಆಗಿತ್ತು. ನಮಗೆಲ್ಲರಿಗೂ ಕೂಡ ತೆಳ್ಳಗೆ ಮುದ್ದೆ ಇದ್ದರೆ ಚೆನ್ನಾಗಿರುತ್ತೆ, ಕೆಲವ್ರಿಗೆ ಗಟ್ಟಿಯಾಗಿ ಇಷ್ಟ ಆಗುತ್ತೆ. ಸೊ ನಮ್ಮನೇಲಿ ತೆಳ್ಳಗೆ ಬಿಸಿ ಬಿಸಿಯಾಗಿ ಮುದ್ದೆ ತಿಂತಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ವ. ಆ್ಯಂಡ್ mushroom sambar ಅಂತ ಅಂದಮೇಲೆ ನಾನ್ ವೆಜ್ ಥರನೇ ಫೀಲ್ ಆಗುತ್ತಲ್ವ ನಮ್ಮೆಲ್ಲರಿಗೂ ಕೂಡ. ಸೊ ಅದಕ್ಕೆ ಈರುಳ್ಳಿ ಮತ್ತು ನಿಂಬೆಹಣ್ಣು, ಅದ್ರ ಜೊತೆ ಬಿಸಿ ಬಿಸಿ ಸಾಂಬಾರು ಮುದ್ದೆ ಎಷ್ಟು ಚೆನ್ನಾಗಿರುತ್ತಲ್ವ ಟೇಸ್ಟ್ ಅಂತನೂ.
ಟೇಸ್ಟ್ ನೋಡ್ಬಿಟ್ಟು
ಮುದ್ದೆ ಚೆನ್ನಾಗಿ ಮಾಡಿದಲ್ಲ ಇದನ್ನ.
<laughs>
ಏನಿದು ಅಣಬೆನ?
ಏನು mushroom.
mushroom ಮಾಡ್ಕೊಳ್ಳಿ.
ಏನು ಗೊತ್ತಾ, ನನ್ನ ಹಸ್ಬೆಂಡ್ಗೆ ಹೆಂಗಿದೆ ಟೇಸ್ಟ್ ಅಂತಂದರೆ ಪ್ರತಿ ಸಲನೂ ಅವ್ರು ಹೇಳೋದು ಒಂದೇ, ಎಷ್ಟೇ ಚೆನ್ನಾಗಿ ಮಾಡಿದ್ರು ಪರವಾಗಿಲ್ಲ ಪರವಾಗಿಲ್ಲ ಅಂತಿರ್ತಾರೆ.
ಹೇಳಿ ತಪ್ಪಾಯಿತು, ಒಂದು ಹೇಳಪ್ಪ, ಬಂದಿರುತ್ತೆ
ಅವ್ರು ಊಟ ಮಾಡ್ತಿರ್ಬೇಕಾದ್ರೆ ಮಮ್ಮಿ ಇಲ್ಲ ಅಂತಂದರೆ ನನ್ನ ತಂಗೀರು ಯಾರಾದರೂ ಅಡುಗೆ ಮಾಡಿರ್ತಾರಲ್ಲ, ಸೊ ಆವಾಗ ಮಾತ್ರ ಸೂಪರಾಗಿದೆ ಅಂತ ಹೇಳ್ತಿರ್ತಾರೆ.
ತುಂಬ ಚೆನ್ನಾಗಿದೆ.
ಇವನ್ ಕೆಲವು ಸಲ ನಾನು ಏನು ಮಾಡ್ತೀನಿ ಅಂತಂದರೆ, ನಾನು ಅಡುಗೆ ಮಾಡಿದ್ರೂ ಕೂಡ ಇಲ್ಲ ಮಮ್ಮಿ ಮಾಡಿರೋದು ನನ್ನ ತಂಗಿ ಮಾಡಿರೋದು ಅಂತ ಹೇಳಿದಾಗ ಚೆನ್ನಾಗಿದೆ ಅಂತ ಹೇಳ್ತಾರೆ.
ಜೊತೆಗೆ ಇದು ಚಿಕನ್ ಸಾಂಬಾರು ಥರ ಇದೆ. ಜೊತೆಗೆ ಈ ಮಶ್ರೂಮು ತಿನ್ನೋದಕ್ಕೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಜೊತೆಗೆ ಇದು ಒಳ್ಳೆ ರುಚಿಯಾಗಿದೆ ಅಂತ.
ರಿಷಿ ಅಂತೂ ಊಟ ಮಾಡೋಕ್ಕೆ ಬಿಡ್ತಿರ್ಲಿಲ್ಲ. ನಾನು ಮೊಬೈಲಲ್ಲಿ ಏನಾದರೂ ರೆಕಾರ್ಡ್ ಮಾಡ್ತಿದ್ರೆ ಸಾಕು, ಅಮ್ಮ ನಂದು ವೀಡಿಯೋ ಮಾಡಮ್ಮ ಪ್ಲೀಸ್ ಪ್ಲೀಸ್ ಅಂತ ಅಂದ್ಬಿಟ್ಟು ಬರ್ತಾನೆ ಇರ್ತಾನೆ.
ಸಾಂಬಾರು ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ನೀವು ಮಾಡಿಕೊಳ್ಳಿ, ಮನೆ ತಿನ್ನಿ.
ಮುದ್ದೆಗೆ ಸಾಂಬಾರು ಚೆನ್ನಾಗಿದೆ. ಮಶ್ರೂಮ್ ಸಾರು ಮಾಡಿದರೆ ಚಿಕನ್ ಸಾರು ಥರನೇ ಇದೆ.
ಇದು.
ನೀವು ಮಾಡ್ಕೊಳ್ಳಿ, ನೀವು ಊಟ ಮಾಡಿ.